ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾನಗಲ್ ತಾಲೂಕಿನ ಅಕ್ಕಿಆಲೂರು ಗ್ರಾಮದಲ್ಲಿ ರತಿ ಮನ್ಮಥರ ಕಾರ್ಯಕ್ರಮ ಹಾಗೂ ಮಹಿಳೆಯರಿಗಾಗಿ ಸೂಪರ್ ಮಿನಿಟ್ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ನಡೆಯಿತು. ಇಷ್ಟಾರ್ಥ ಸಿದ್ಧಿ ರತಿ ಮನ್ಮಥನ ರಂಗು ರಂಗಿನ ರಾತ್ರಿ ಜೋಳದಪೇಟೆ ಓಣಿಯಲ್ಲಿ ಊರಿನ ಸಣ್ಣ ಮಕ್ಕಳು ಹಾಗೂ ಹೆಣ್ಣು ಮಕ್ಕಳು ಮತ್ತು ಊರಿನ ಗಣ್ಯರು ಸೇರಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶಿವಬಸವ ಮಹಾಸ್ವಾಮಿಗಳು ವಿರಕ್ತಮಠ ಕೇರೂರು, ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಹಾಂತೇಶ್ ಸಾಲ್ವಟಗಿ, ಚೇತನ್ ದಾಸರ್, ಷಣ್ಮುಖಪ್ಪ ಮುಚ್ಚಂಡಿ ಅಧ್ಯಕ್ಷರು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್, ಪ್ರಕಾಶ್ ವಿರೂಪಣ್ಣನವರ್, ಅನಿಲ್ ಕುಮಾರ್ ಕಲ್ಯಾಣಿ, ಶ್ರೀಮತಿ ಜ್ಯೋತಿ ವಿರೂಪಣ್ಣನವರ್, ಶ್ರೀಮತಿ ರೂಪಾ, ಮಹಿಳಾ ಮಂಡಳ ಮಹಿಳೆಯರಿಂದ ಸೂಪರ್ ಮಿನಿಟ್ ಕಾರ್ಯಕ್ರಮ, ಸ್ನೇಹಜೀವಿ ಮೆಲೋಡೀಸ್ ಇವರಿಂದ ರಸಮಂಜರಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾಮಣ್ಣನ ವೇಷದಲ್ಲಿ ಗಿರೀಶ್ ಕರಿದ್ಯಾವಣ್ಣನವರ್, ರತಿಯ ವೇಷದಲ್ಲಿ ಅರುಣ್ ಮುಚ್ಚಂಡಿ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಸಂಗಮೇಶ್ ಮುತ್ತಪ್ಪ ಮುಚ್ಚಂಡಿ, ನಾಗರಾಜ್ ಅಡಿಗ, ತುಕಾರಾಂ ಬಂಕಾಪುರ್, ಅನಿಲ್ ಬಾಬ್ಜಿ, ವೀರೇಶ್ ನೆಲುವ್ಗಿ, ಸಾಗರ್ ಕೋರಿ, ನೀಲ್ಕಂಠ ತುಪ್ಪದ್, ಪ್ರಕಾಶ್ ಕಂಬಾಳಿ, ಚಂದ್ರು ಚಾಗಾಪುರ್ ಮುಂತಾದವರು ಪಾಲ್ಗೊಂಡಿದ್ದರು.
ಸಂಕೇತ, ಅರ್ಬನ್ ಬ್ಯಾಂಕಿನ ಯಶಸ್ವಿ, ಗುರುಕುಲದ ಯಶಸ್ವಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಯಶಸ್ವಿ, ಕನ್ನಡ ನುಡಿ ಸಂಭ್ರಮದ ಯಶಸ್ವಿ. ಅವರ ನೇತೃತ್ವದಲ್ಲಿ ಹಲವು ಯಶಸ್ವಿ ಕಾರ್ಯಕ್ರಮಗಳು, ಅಭಿವೃದ್ಧಿಯ ಕಾರ್ಯಕ್ರಮಗಳು ಆಗಿವೆ. ಇದೀಗ ಷಣ್ಮುಖಪ್ಪ ಮುಚ್ಚಂಡಿ ಅವರ ವಿಶಿಷ್ಟ ನುಡಿಗಳಿಗೆ ನಾವೆಲ್ಲರೂ ಕಿವಿಯಾಗೋಣ.
ಎಲ್ಲೋ ನಾವು ಹಂಚಿ ಹೋದವರು ಅಷ್ಟೂರು ಪ್ರೀತಿಯಿಂದ ಒಂದ್ ಕಡೆ ಕೂಡ್ಕೊಂಡು ಬಣ್ಣನ ಅವ್ರ ಗಲ್ಲಕ್ಕೆ ನಾವು ಹಚ್ಚಿ, ನಮ್ ಗಲ್ಲಕ್ಕೆ ಅವ್ರು ಹಚ್ಚಿ, ಖುಷಿ ಖುಷಿಯಾಗಿ ನಮ್ಮ ಜೀವನ ಬಣ್ಣದಂಗಿರಬೇಕು ಅಂತ ಹೇಳಿ ನಮ್ಮ ಪ್ರೀತಿ, ವಾತ್ಸಲ್ಯ, ಸಹೋದರತನ, ಜಾತಿ, ಮತ, ಪಂಥ, ಐಶ್ವರ್ಯ, ಅಂತಸ್ತುಗಳನ್ನ ಬಿಟ್ಟು ನಾವೆಲ್ಲ ಸಹೋದರರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಒಂದು ಅಂತ ಬಾಳ್ಬೇಕು ಅಂತ ಹೇಳಿ ಆಚರಣೆ ಮಾಡಿಕೊಂಡಿರ್ತಕ್ಕಂಥ ಹಬ್ಬ ಹೋಲಿ ಹಬ್ಬ. ಅದು ಬಣ್ಣ ಬಣ್ಣದ ಹಬ್ಬ ಅಂತ ಹೇಳಿ ಒಂದು ಕಡೆ ಕರಿತೀವಿ. ಹೊಸ ವರ್ಷನ ಬಹಳ ಮಂದಿ ಬಹಳ ಮಂದಿ ಆಚರಣೆ ಮಾಡ್ತಾರ, ವ್ಯಾಪಾರ ಕರಿತೀವಿ. ಒರಿಜಿನಲ್ ಆಗಿರ್ತಕ್ಕಂಥ ಹೊಸ ವರ್ಷ ನಮ್ಗೆ ಏನಾದ್ರೂ ಉಗಾದಿ ನಮ್ದು ಹೊಸ ವರ್ಷ. ಯಾಕಂದ್ರೆ ಸೃಷ್ಟಿ ನಿಯಮನ ಆಗೈತಿ, ಹೊಸ ಎಲೆಗಳು ಬರೋದು ಈ ವಸಂತ ಕಾಲಕ್ಕೆ ಬಂದಾಗನ. ಚಲೋ ಬಿಸಿಲು ಇರ್ಬೋದು, ಆದ್ರೆ ಒಳ್ಳೆ ಚಿಗುರು ಆಗ್ತಕ್ಕಂಥ ಕಾಲ ಇದು. ಇದು ನಿಜವಾದ ನನ್ನ ಹೊಸ ವರ್ಷ ಯಾವಾಗ ಅಂದ್ರೆ ಅದು ಹಿಂದೂಗಳ ಹೊಸ ವರ್ಷ ಉಗಾದಿ ಹಬ್ಬ. ಅದು ಉಗಾದಿನೇ ನಮ್ದು ನಿಜವಾದ ಹೊಸ ವರ್ಷ. ಅದನ್ನೇ ನಾವು ನಿಜವಾಗ್ಲೂ ಆಚರಿಸಬೇಕೇ ಹೊರತು ಕ್ಯಾಲೆಂಡರ್ ವರ್ಷ ಆಗಿರ್ಬೋದು ಅಥವಾ ವ್ಯಾಪಾರಸ್ಥರ ಹಬ್ಬ ಆಗಿರ್ಬೋದು, ಮತ್ತೊಂದು ಹಬ್ಬನ ಆಚರಣೆ ಮಾಡ್ದೇ ನಮ್ಮಲ್ಲಿ ಕುಂಬಾರನ್ಯಾಗ ಹೋದವರು ಒಂದು ದೊಡ್ಡ ಹಬ್ಬ ಮಾಡಿ ಗೆದ್ದಂಗ ಅಂತೇಳಿ ಕುಂಬಾರನ ಕಾರಣ ಆಗ್ಬಾರ್ದು. ಇತ್ತೀಚೆಗೆ ಕೆಲವೊಂದು ಹಬ್ಬಗಳು ಏನಾಗ್ಯಾವ ಅಂದ್ರೆ ಏನಾರ ಮಾಡಿ ಇವತ್ತಿನಾಗ ನ್ಯಾಯ ತೆಗೆದು ನನ್ನ ಟೀಮ್ ಕರ್ಕೊಂಡೋಗಿ ಅವ್ನ ಟೀಮ್ ಓಡಿಸ್ಬೇಕು. ಇದೊಂದು ನೆವಪ ಇದು ಹಗಲ್ನ್ಯಾಗ ನ್ಯಾಯ ಮಾಡಕ್ ಸಿಕ್ಕಿರ್ತಕ್ಕಂಥ ಸೌಭಾಗ್ಯ ಅಂತ ಕೆಲವು ಮಂದಿ ಅಂದ್ಕೊಂಡಿದ್ದಾರೆ. ಇನ್ನು ಬಣ್ಣ ಬಡ್ಕೊಂಡ್ಬಿಟ್ಟಿರ್ತೇವಿ, ನಾವು ಒಳಗೆ ಹೆಂಗದೇವು ಗೊತ್ತಿರಂಗಿಲ್ಲ. ನಾವು ಬಣ್ಣ ಹಚ್ಕೊಂಡ್ಬಿಟ್ಟಿರ್ತೇವೆ, ನಾವು ನಾವಾಗೆ ಕಾಣ್ತಿರಂಗಿಲ್ಲ. ಮನ್ಯಾಗ ಹೋದ್ಮ್ಯಾಗ ಇವ್ರು ಇವ್ರೇನ ಅಂತ ನೋಡ್ಬೇಕು, ನಿಮ್ಮ ಹೆಣ್ಮಕ್ಳು ಇವ್ ಗಂಡ ಹೌದನ ಅಂತ ಪ್ರಶ್ನೆ ಮಾಡ್ಬೇಕು, ಅಷ್ಟು ಗೊತ್ತಿಲ್ಲದಂಗೆ ಆಗ್ಬಿಟ್ಟಿರ್ತಾರೆ. ಒಂದು ಹಗಲ ಮದ್ಯಪಾನ ಮಾಡಕ್ ಸಿಕ್ಕಿರೋ ಅವಕಾಶ ಅಂತ ಕೆಲವು ಮಂದಿ ಅಂದ್ಕೊಂಡಿದ್ದಾರೆ. ಅವತ್ತಿನ ದಿವಸ ಪ್ರದರ್ಶನ ಮಾಡ್ತಕ್ಕಂಥದ್ದು ಅವಶ್ಯಕತೆಗಳಿಲ್ಲ. ನಮ್ಮ ಧಕ್ಕೆ ನಮ್ಮ ಮನಸ್ಸಿಗೆ ಬರ್ದಂಗ ಅಥವಾ ನನ್ನ ಇರ್ತಕ್ಕಂಥ ಸಹೋದರ ಸಹೋದರಿಗೆ ಹೊರತು ಅವನ ಹಿಂಸೆ ಕೊಟ್ಟು ನಾನು ಖುಷಿ ಪಡೋದ್ರಲ್ಲಿ ಹಬ್ಬದ ಖುಷಿನೇ ಇರಂಗಿಲ್ಲ ಅನ್ನೋದನ್ನ ನಾನೊಬ್ಬನೇ ಖುಷಿ ಪಡಬಾರ್ದು, ನನ್ನ ಎದುರಿಗಿದ್ದವರು ಖುಷಿ ಪಡಬೇಕು. ಅದು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ನನ್ನ ಎದುರಿಗಿನ ಮನೆ ಇರ್ಬೋದು, ಬೇರೆ ಜಾತಿ ಇರ್ಬೋದು, ಯಾವ ಪ್ರಶ್ನೆ ಇಲ್ಲ. ಎಲ್ಲರೂ ಮನುಷ್ಯರಾಗಿ ಹುಟ್ಟಿದೇವಿ, ಬೇಡ ಅವ್ರು ಚಲೋದಾಗಲಿ ಅಂತ ಎಲ್ಲರೂ ಇಷ್ಟಪಟ್ಟೇವಿ. ಅವ್ರಿಗೊಂದು ಒಳ್ಳೆ ಹಲಿಗೆನ ಎಷ್ಟು ಗಂಟೆ ಮಟ್ಟ ಬಾರಿಸ್ಬೇಕಂತೇಳಿ ಹಬ್ಬ ಮಾಡಬೇಕು, ಮತ್ತೊಬ್ರು ಧಕ್ಕೆ ಕೊಡಬಾರ್ದು. ಅದು ಇವತ್ತಿನ ದಿವಸ ನಿಮ್ಮ ಮಗು ಎಸ್ ಆಗಿರ್ಬೋದು, ನಾಳೆ ಮತ್ತೊಬ್ರು ಮಗು ಎಸ್ ಇರ್ಬೋದು, ರಮ್ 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 ಅಂತ ಬಡಿತಿರ್ತೀರಿ. ಹಬ್ಬ ಮಾಡ್ರಿ, ಅದಕ್ಕೂ ಒಂದು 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 ನಿಯಮ ಇರಲಿ. ಇಷ್ಟು ಗಂಟೆ ಮಟ್ಟ 12 ಗಂಟೆ ಮಟ್ಟ ಬಡಿಯಲ್ಲ, ಅದಕ್ಕೊಂದು ನಿಯಮ ಮಾಡ್ರಿ. ಅವಾಗ ಯಾವಾಗಿಂದ ಹಲಿಗೆ ಬಡಿಬೇಕು ಅಂತ ನಿಕ್ಕಿ ಮಾಡ್ರಿ, ಕಾಮನ್ ನಿಕ್ಕಿ ಮ್ಯಾಗ ಬಡಿಬೇಕು ಅಂತೇಳಿ. ಇನ್ನೂ ಸ್ವಲ್ಪ ದಿವಸಕ್ಕೆ ಮತ್ತೆ ಅವ ಮನ್ಯಾಗ ಹಲಿಗೆ ಐತ್ರಿ ಅಂತೇಳಿ ಅವ ಒಂದು 2 ತಿಂಗಳು ಮುಂಚೆಕ ಬಾರ್ಸಕತ್ರ ಒಬ್ಬೊಬ್ಬರಿಗೆ ಖುಷಿ ಆಗೋದಕ್ಕೆ ಒಬ್ಬೊಬ್ಬರಿಗೆ ಬ್ಯಾಸರ ಆಕತಿ. ಆ ಮಗು ಯಾರ ಮಗುಗೆ ಯಾರು ಹೇಳೋ ಪರಿಸ್ಥಿತಿ ಇಲ್ಲ. ಅವತ್ತೊಂದು ಕಾಲ ಇತ್ತಂತ, ಏ ಯಾರ ಮಗಲಿ ನೀನು ಅಂತೇಳಿ ಬೈದ್ ಕಳಿಸ್ತಿದ್ರಂತ. ಏ ಓಣ್ಯಾಗ ಬೈದ ಅಂತ, ಬೈದ್ರ ಚಲೋ ಆತ್ಬಿಡು, ದೊಡ್ಡ ಬೈದಲ್ಲ ಅಂತಿದ್ರಂತ. ಇವತ್ತು ಹಂಗಲ್ಲ, ಮಂದಿ ಮನೆ ಮಕ್ಳಿಗಲ್ಲ, ನಿಮ್ಮ ಮನ್ಯಾಗ ಅಂತಂದ್ರ ಮಕ್ಳಿಗೆ ನೀವು ಹೇಳಕ್ ಬರಂಗಿಲ್ಲ. ನಿಮ್ಮ ಮನೆ ಅಂತಂದ್ರ ಮಕ್ಕಳಲ್ಲ, ನಿಮ್ಮ ಮಕ್ಳಿಗೆನ ಬಂದ್ ಮಾಡು ಅಂತ ಹೇಳಂತ ಕಾಲಿಲ್ಲ. ಅದಕ್ಕೆ ಅಂತ ಕಾಲಾಗೈತಿ, ನೀ ಯಾರು ಹೇಳಕ್ಕ ಅಂತ ಇವತ್ತಿನ ಮಗು. ಆಮ್ಯಾಗ ನಾವಂತೇವೆ, ಆಮೇಲೆ ಹೇಳಕ್ಕ ಅವ್ನ ಮಗನ್ ತಿದ್ಕಲ್ಲ ಅಂತ ನಾವ್ ಹೇಳಿ ಕಳಿಸ್ತೇವೆ. ಅದಕ್ಕೆ ಅವ್ರನ್ನವ್ರು ಯಾರೋ ತಿದ್ದಕ್ಕಿಂತಾನು ಹಲಿಗೆ ಯಾವಾಗಿಂದ ಬಾರಿಸ್ಬೇಕಂತ ಪೂಜ್ಯರದಾರ, ಇಂಥ ತಾರೀಕಿಗೆ ಬಾರಿಸ್ಬೇಕಂತ ಹೇಳಿ ಎಲ್ಲ ಬಹಳ ಶಾಣ್ಯರದೇವಿ.
ಆ 10 ಹಲವಾರು ಹಬ್ಬಗಳಲ್ಲಿ ಒಂದು ಹಬ್ಬ ಮಾತ್ರ ಪುರುಷರಿಗೆ ಸೀಮಿತ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಕೇಳಿದ್ದೇವೆ. ಅದೇ ಈ ಹೋಳಿ ಹಬ್ಬ. ಒಂದು ವಾಡಿಕೆ, ಆ ವಾಡಿಕೆಗೆ ಅಪವಾದವಾದದ್ದು ನಮ್ಮ ಈ ಅಕ್ಕಿಆಲೂರಿನ ಒಂದು ಸಂಸ್ಕೃತಿ. ಆ ವಾಡಿಕೆಗೆ ಅಪವಾದವಾಗಿದೆ ನನ್ನ ಅನಿಸಿಕೆ ಇದು. ಯಾಕಂದ್ರೆ ಈ ಒಂದು ಪುರುಷರಿಗೆ ಸೀಮಿತವಾದಂತಹ ಈ ಹಬ್ಬದಲ್ಲಿ ನಮ್ಮ ಮಹಿಳೆಯರನ್ನ ಪಾಲ್ಗೊಳಿಸಿಕೊಂಡು ಅವರಿಗೂ ಸಹಿತ ಈ ಮನರಂಜನೆಯನ್ನು ನೀಡಿ ಈ ಒಂದು ರಥ ಸಾಗಬೇಕಾದ್ರೆ ಎರಡು ಗಾಲಿಗಳು ಹೇಗೆ ಮುಖ್ಯವೋ ಅದೇ ರೀತಿ ಈ ಒಂದು ಊರಿನ ಪ್ರಗತಿ ಅಥವಾ ಈ ಊರಿನ ಸಮಸ್ತ ಒಂದು ಏಳಿಗೆ ಇಲ್ಲಿರ್ತಕ್ಕಂಥ ಹೆಣ್ಣು ಗಂಡು ಅಂದ್ರ ಮಹಿಳೆ ಪುರುಷರು ಅದಕ್ಕೆ ಸಮಾನರಾಗಿ ಹೋದಾಗ ಈ ಊರು ಇಡೀ ನಾಡಿಗೆ ಕೀರ್ತಿ ತರ್ತತಿ ಅಂತಕ್ಕಂಥ ಒಂದು ದ್ಯೋತಕವಾಗಿ ಈ ಒಂದು ಹಬ್ಬದಲ್ಲಿಯೂ ಕೂಡ, ಈ ಹೋಳಿ ಹಬ್ಬದಲ್ಲಿಯೂ ಕೂಡ ನಮ್ಮ ಮಹಿಳೆಯರಿಗೆ ವಿಶೇಷವಾಗಿ ಇಲ್ಲೊಂದಿಷ್ಟು ಸೂಪರ್ ಮಿನಿಟ್ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆ ಕಾರ್ಯಕ್ರಮದಲ್ಲಿ ಕೆಲವೊಂದಿಷ್ಟು ಆಟಗಳಿದ್ದಾವೆ. ಆ ಆಟಗಳು ಯಾವುವು, ಅದರ ನಿಯಮಗಳೇನು ಅಂತಕ್ಕಂಥದ್ದನ್ನ ತಮ್ಮೆದುರಿಗೆ ನಾನು ತಿಳಿಪಡಿಸ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ಬಹುಮಾನಗಳಿದಾವು. ಈ ರೀತಿ ಸರಳವಾಗಿ ಆಡ್ತಕ್ಕಂಥ ಆಟಗಳು. ಇನ್ನು ಈ ಆಟದಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮ ಮಹಿಳಾ ಮಣಿಗಳ ಹೆಸರುಗಳನ್ನು ಸಹಿತ, ಅಂದ್ರೆ ಮೊದಲನೇ ಆಟದಲ್ಲಿ ಯಾರು, ಎರಡನೇ
ಮೊದಲನೇ ಬಾರಿ ಇಲ್ಲಿ ಸ್ಟೇಜ್ ಮೇಲೆ ನಿಂತು ಮಾತಾಡೋದು. ಅಂಗಡಿಯಲ್ಲಿ ಬೇಕಾಷ್ಟು ಮಾತಾಡ್ತೀನಿ, ಸ್ಟೇಜ್ ಮೇಲೆ ಮಾತಾಡಕ್ಕೆ ಮುಚ್ಚಂಡಿ ಬಿಡ್ತೀನಿ. ಎಲ್ಲರಿಗೂ ಹೊಟ್ಟೆ ಹಸ್ತಾವ, ಹೋಳಿ ಕಡೆ ರಕ್ಷೆ ಐತಿ. ಎಲ್ಲರೂ ಕೂಡಿ ಬಣ್ಣ ಆಡ್ರಿ ಚೆಂದಾಗಿ. ನಾವು ನಿಮ್ಮ ಜೊತೆ ಎಲ್ಲರ ಜೊತೆ ಇರ್ತೇನೆ ನಾನು. ಹೆಣ್ಮಕ್ಳು ಆಡ್ರಿ, ಗಂಡ್ಮಕ್ಳು ಆಡ್ರಿ, ಖುಷಿಯಿಂದ ಆಡ್ರಿ ಎಲ್ಲರೂ. ಯಾರು ದ್ವೇಷದ ಮಾತು ಆಡಕ್ ಹೋಗ್ಬೇಡ್ರಿ. ಇದೇ ನನ್ನ ಮಾತು.
ಅವರು ಶ್ರೀ ಮಾಂತೇಶ್ ಸಾಲೋಟಗಿ ಗಣ್ಯ ಜವಳಿ ವರ್ತಕರು, ಇವರಿಗೆ ಶ್ರೀಗಳಿಂದ ಶ್ರೀ ರಕ್ಷೆಯನ್ನ ನೀಡಬೇಕಂತ ಅವರಿಗೆ ಕೇಳಿಕೊಳ್ತಾ ಇದ್ದೇನೆ.
ಉಡುಗೊರೆಯನ್ನ ನೀಡಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಮಣ್ಣ.
ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯತೆಯನ್ನು ನಾವು ನೋಡ್ಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಹೋಳಿ ಹಬ್ಬಕ್ಕೂ ಕೂಡ ತನ್ನದೇ ಆಗಿರ್ತಕ್ಕಂಥ ಹಿನ್ನೆಲೆ, ಪೌರಾಣಿಕತೆ ಮತ್ತು ಪ್ರಕೃತಿಯಲ್ಲೂ ಕೂಡ ಒಂದಿಷ್ಟು ಬದಲಾವಣೆಗಳು ಯಾವ ರೀತಿ ಆಗ್ತವೋ ಆ ಪ್ರಕೃತಿಯನ್ನು ನೋಡಿ ನಾವು ಕೂಡ ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬೇಕನ್ನುವುದನ್ನು ವಿಶೇಷ ನುಡಿಯನ್ನು ನುಡಿದಿರ್ತಕ್ಕಂಥ ಷಣ್ಮುಖಪ್ಪ ಮುಚ್ಚಂಡಿ ಅವರು ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಬಹುಶಃ ಈ ಬಣ್ಣದ ಹಬ್ಬದಲ್ಲಿ ಬಹಳ ಜನ ಬಣ್ಣವನ್ನ ಹಚ್ಚತಕ್ಕಂಥ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತೀವಿ, ಹೌದಲ್ರಿ? ಬಣ್ಣವನ್ನು ಹಚ್ಚುವಂಥ ಸಂದರ್ಭದಲ್ಲಿ ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗಳನ್ನ ನಾವು ನೋಡ್ತೀವಿ. ಬಹುಶಃ ಅದೆಲ್ಲದಕ್ಕಿಂತ ಬಣ್ಣವನ್ನ ಬದಲಾವಣೆ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ಒಂದಿಷ್ಟು ದೂರ ಇದ್ರೆ ಬಹುಶಃ ನಮ್ಮ ಬದುಕಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಕಳೆ ಬರ್ತೈತೆ ಅನ್ನೋದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಬಣ್ಣವನ್ನ ಹಚ್ಚುವುದಕ್ಕಿಂತ ಬಣ್ಣವನ್ನ ಬದಲಾವಣೆ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ದೂರ ಇರತಕ್ಕಂಥ ಒಂದು ಪ್ರಯತ್ನ ಆಗ್ಬೇಕನ್ನುವುದನ್ನ ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಅಂದ್ರೆ ಅದು ಅಕ್ಕಿಯಾಲೂರಿನಲ್ಲಿ ನಡೀತೇವೆ ಅನ್ನೋದನ್ನ ಬಹಳ ಮನಸ್ಪೂರ್ವಕವಾಗಿ ಹೇಳ್ಬೇಕಾಗ್ತದೆ. ಅಂತಹ ಒಂದು ಹಬ್ಬಕ್ಕೆ ಹಿನ್ನೆಲೆಯನ್ನು ಇಟ್ಟುಕೊಂಡು ಆ ಹಬ್ಬಗಳ ಮುಖಾಂತರವಾಗಿ ಮುಂದಿನ ದಿನಮಾನಗಳಲ್ಲೂ ಕೂಡ ರಂಗುರಂಗಿನ ಹಲವಾರು ಬಣ್ಣ ಬಣ್ಣದ ದಿನಗಳು ನಮ್ಮದಾಗಿರ್ಬೇಕೆನ್ನುವ ಉದ್ದೇಶ ಇಟ್ಟುಕೊಂಡು ನಾವು ಹಬ್ಬಗಳನ್ನ ಆಚರಣೆ ಮಾಡುವುದು ಹಾಗೂ ಆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ.
ಭಕ್ತಿಯ ಸ್ವಾಗತವನ್ನ ಕೋರ್ತಾ ಇದ್ದಾನೆ. ಸ್ವಾಗತ, ಸುಸ್ವಾಗತ. ಇಲ್ಲಿವರೆಗೂ ಕುತೂಹಲಕಾರಿಯಾಗಿ ಕಾಯ್ತಿರ್ತಕ್ಕಂಥ ರತಿ ಮನ್ಮಥರು ಈಗ ನಿಮ್ಮ ಮುಂದೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟುವ ಮೂಲಕವಾಗಿ ರತಿ ಮನ್ಮಥರನ್ನ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ರತಿ ಮನ್ಮಥರ ವಿವಾಹ ನಮ್ಮ ನಿಮ್ಮೆಲ್ಲರ ಮುಂದೆ. ಎಂದೂ ಕಾಣದ ವಿವಾಹವನ್ನ ಇಂದು ಅಕ್ಕಿಯಾಲೂರಿನ ಇಷ್ಟಾರ್ಥ ಸಿದ್ಧಿ ರತಿ ಮನ್ಮಥರ ವೇದಿಕೆಯಲ್ಲಿ ಜೀವಂತ ರತಿ ಮತ್ತು ಕಾಮಣ್ಣನವರ ಇರ್ತಾರೆ. ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿಯಾಗಿರ್ಲಿ.
ಪ್ರಾತಸ್ಮರಣೀಯ ಗುರುದೇವರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿ ಅಕ್ಕಿಯಾಲೂರಿನಲ್ಲಿ ಬಹಳಷ್ಟು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿರುವಂತಹ ರಂಗಿನ ರಾತ್ರಿ ಹಬ್ಬದ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಪರಮ ಪೂಜ್ಯರ ಪಾದಕ್ಕೆ ನಮಸ್ಕರಿಸಿ, ಗ್ರಾಮದ ಮಾಂತೇಶಣ್ಣ ಸಾಲ್ವಟಿಗೆರವರೇ, ಪ್ರಕಾಶಣ್ಣ ವಿರುಪಣ್ಣವರೇ, ಚೇತನ್ ಅವರೇ, ಮುಚ್ಚಣ್ಣಿರವರೇ ಹಾಗೂ ನಿಮ್ಮೆದುರು ಕುಳಿತಿರುವಂತಹ ರತಿ ಮನ್ಮಥರೇ ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ತಾಯಂದಿರೇ, ಬಹುಶಃ ಇಡೀ ಭಾರತೀಯ ಪರಂಪರೆಯಲ್ಲಿ ಎಲ್ಲ ಹಬ್ಬಗಳು ಯಾರಿಗೆ ಸೀಮಿತ ಆಗ್ಯಾವ ಅಂತಂದ್ರೆ ಅವೆಲ್ಲ ಕೂಡ ನಮ್ಮ ತಾಯಂದ್ರಿಗೆ, ಮಾತೃ ಸ್ವರೂಪ ತಾಯಂದ್ರಿಗೆ ಮಾತ್ರ ಸೀಮಿತ ಆಗಿದಾವೆ. ಆದ್ರೆ ಒಂದೇ ಒಂದು ಹಬ್ಬ ಯಾರಿಗೆ ಸೀಮಿತ ಆಗ್ಯದ ಅಂತಂದ್ರೆ ಅದು ಯಾವ ಹಬ್ಬ ಅಂತ ಕೇಳಿದ್ರೆ ಯಾವ ಹಬ್ಬ ರೀ? ಇದ್ದರ್ಬಿ ಹರ್ಕೊಂಡು ಒಬ್ರಿಗೊಬ್ರಿಗೆಲ್ಲ ಬಣ್ಣ ಹಚ್ಕೊಂಡು ಊರ್ ತುಂಬ ಮೆರವಣಿಗೆ ಮಾಡುವಂತ ಹಬ್ಬ ಅದು ನಮ್ಮ ಯುವಕರಿಗಿರ್ತಕ್ಕಂಥದ್ದು. ಆ ಹಬ್ಬವನ್ನ ಯಾವ ಯಾವ ರೀತಿನೂ ಮಾಡಬಾರ್ದು, ಅದಕ್ಕೆ ಆಗಿರ್ತಕ್ಕಂಥ ಒಂದು ಪಾರಂಪರಿಕ ಹಿನ್ನೆಲೆಯನ್ನು ಇಟ್ಕೊಂಡು ಆ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಎಲ್ಲ ಯುವಕ ಮಂಡಳಿಯ ಮಿತ್ರರು ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ.
ವಿಶೇಷ ಕಾರ್ಯಕ್ರಮ.
ಇಲ್ಲಿ ಕುಂತಿರುವಂತಹ ನಿಜವಾದ ರತಿ ಮನ್ಮಥ
ರೊಕ್ಕವನ್ನ ಬಿಟ್ಟು ಬಂದಿದ್ರೆ ದಯವಿಟ್ಟು ಅನಿಲ್ ಬಾಬ್ಜಿ ಅವ್ರ ಹತ್ರ ಅವ್ರ QR code ಐತಿ, ದಯವಿಟ್ಟು ಅವ್ರು ಬಂದು QR code ಅನ್ನ ಸ್ಕ್ಯಾನ್ ಮಾಡ್ಬೋದು. ಅಥವಾ ಎದುರುಗಡೆ ಮಕ್ಕಳು
ಮುತ್ತಿಗಂಟಿ ಕಾಕರ್ದು ಕೋಟ್ ಹಾಕಿರಂತ, ಶಶಿ ಕಾಕರ್ದು ಜೇಬು ಫುಲ್ ಗೊತ್ತೈತಿ, ವ್ಯವಸ್ಥೆ ಫುಲ್ಲ. ಏನಂತೀರಿ? ಸರ್ಕಲ್ ಎಲ್ಲ ಇಲ್ಲೇ ಐತಿ, ಸರ್ಕಲ್ ಎಲ್ಲ ಇಲ್ಲೇ ಐತಿ, ಹೋಗೋಣ. ಏನಂತೀರಿ? ಹಾಂ, ಮನೆಯವ್ರ ಕರ್ಕೊಂಡ್ಬರ್ತೇವ್ರಿ. ಎಲ್ಲಿ ಬಿಟ್ರಿ? ಚಕ್ಕಡಿ ಎಲ್ಲ ಬರಾಕತ್ತಂತ. ಚಕ್ಕಡ್ಯಾಗ ಮೋಯ ಮೋಯ, ಚಕ್ಕಡ್ಯಾಗ ಫುಲ್ ಮೋಯ ಮೋಯ. ಹಾ, ನಾನು ಇಲ್ಲೇ ಕುಂತಂಡಿ, ದ್ಯಾಮವ್ವನ ಗುಡಿ ಬಾಜುಕ ನನ್ನ ಮನಿ ಐತಿ. ಯಾರು ಯಾರು ವೈದ್ಯ ನೋಡಲ್ಲಿ. ಈಗ ಒಂದು ಸನ್ನಿವೇಶ ನಡೀತು. ನಾನು ನಮ್ಮ ಫ್ರೆಂಡ್ ಶಿವಾನಂದ್ ದೇಸಾಯಿ ಅನ್ನೋರು ಇಬ್ಬರು ಕೂಡಿ ಅಲ್ಲಿ ಚರ್ಚೆ ಆಯ್ತು. ಏನಪ್ಪ ಅಂತಂದ್ರೆ, ಮಾಡೋ ಡಾಕ್ಟರ್ಗೆ ಒಂದು ಚರ್ಚೆ ಮಾಡಿದ್ರಂತವ್ರು. ಏನಂತಂದ್ರೆ, ಸಾಹೇಬ್ರ, ನಮ್ಮ ತಾಯಿಗೆ ಶುಗರ್ 700 ಐತಿ, ಆಕಿಗೆ ಕಣ್ಣು ಹೋಗಿಲ್ಲ, ಕಿಡ್ನಿನೂ ಹೋಗಿಲ್ಲ, ಏನು ಹೋಗಿಲ್ಲ, ಮತ್ತೆ ಹೆಂಗ ನೀವು 300 ಮ್ಯಾಗ ಕಿಡ್ನಿ ಹೋಗೈತಿ, ಹಂಗಾಗೈತಿ ಹಿಂಗಾಗೈತಿ ಅಂತ ಯಾಕೆ ಹೇಳ್ತೀರಿ ಅಂತ ಕೇಳಿದ್ರಂತ.
ಬಿಲ್ಲಿ ಮಾಡಬೇಡ್ರಿ, ಎಲ್ಲರಿಗೂ ಪ್ರಸಾದ ಸಿಗ್ತದೆ. ಎಲ್ಲರೂ ಶಾಂತ ರೀತಿಯಿಂದ ಪ್ರಸಾದ ಮಾಡ್ರಿ. ಪ್ರಸಾದ ಮಾಡಿದ ನಂತರ ತಮ್ಮ ತಮ್ಮ ತಟ್ಟೆಗಳನ್ನ ತಾವು ತೊಳೆದಿರ್ಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ.